ಇಂದಿನ ಸಂಚಿಕೆಗಳಲ್ಲಿ ಶ್ರೀ ಪೋತಲೂರು ವೀರಬ್ರಹ್ಮೇಂದ್ರ ಸ್ವಾಮಿಗಳವರ ಕಾಲಜ್ಞಾನದಲ್ಲಿ ಉಲ್ಲೇಖನ ಮಾಡಿರ್ತಕ್ಕಂಥದ್ದನ್ನ ಮಾತಾಡ್ತಾ ಬರ್ತಿದ್ರಿ. ಇನ್ನು ಏನೆಲ್ಲ ಹೇಳಿದ್ದಾರೆ ಶ್ರೀ ಪೋತಲೂರು ವೀರಬ್ರಹ್ಮೇಂದ್ರ ಸ್ವಾಮಿಗಳವರ ಕಾಲಜ್ಞಾನದಲ್ಲಿ ನೋಡಿ. ಅತಿವೃಷ್ಟಿ ಅನಾವೃಷ್ಟಿ ಅಂತಕ್ಕಂಥದ್ದು ಇನ್ನೂ ಹೆಚ್ಚಾಗುತ್ತದೆ, ಇನ್ನು ಹೆಚ್ಚಾಗುತ್ತದೆ ಅಂತ ಹೇಳಿದ್ದಾರೆ. ಹಾಗಿದ್ರೆ ಏನೇನು ಹೆಚ್ಚಾಗ್ತದೆ ಗುರುಗಳೇ? ನೋಡಿ, ಇನ್ನು ಮುಂದೆ ಬರ್ತಕ್ಕಂಥದ್ದು ಹಿಂದಿನ ಸಂಚಿಕೆಗಳಲ್ಲಿ ಹೇಳ್ತಾನೆ ಇದ್ರಿ, ಇವತ್ತು ಕೂಡ ನಾವು ಹೇಳೋದಕ್ಕೆ ಇಷ್ಟಪಡ್ತೀರಿ. ಅತಿಯಾದ ವ್ಯಾಧಿಗಳು ಬರುತ್ತಂತೆ, ವಿಚಿತ್ರ ವಿಚಿತ್ರ ವ್ಯಾಧಿಗಳು ಬರೋದಕ್ಕೆ ಸ್ಟಾರ್ಟ್ ಆಗುತ್ತಂತೆ. ಪದೇ ಪದೇ ಮನುಷ್ಯನ ಮೇಲೆ ಒಕ್ಕರ್ಸ್ಕೊಂತಾನೆ ಇರುತ್ತಂತೆ. ಪದೇ ಪದೇ ವ್ಯಾಧಿಗಳು, ವಿಚಿತ್ರ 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 ವ್ಯಾಧಿಗಳು ಒಕ್ಕರ್ಸ್ಕೊಂತಾನೆ ಇರುತ್ತೆ. ತಾವುಗಳೆಲ್ಲ ನೋಡ್ಬೋದು ಈಗ ಸಾಕ್ಷಿಗಳ ಸಮೇತ ಎಷ್ಟು ವಿಚಿತ್ರವಾಗಿರ್ತಕ್ಕಂಥ ವ್ಯಾಧಿಗಳು ಬರ್ತಾ ಇದೆ. ನಂತರ ಇನ್ನೊಂದು ಕೂಡ ಉಲ್ಲೇಖನ ಮಾಡಿರ್ತಕ್ಕಂಥದ್ದು, ಜಲಪ್ರಳಯ ಆಗ್ತಕ್ಕಂಥದ್ದು ಇನ್ನೂ ಯಥೇಚ್ಛವಾಗಿ ಆಗುತ್ತಂತೆ. ಪ್ರಕೃತಿ ವಿಕೋಪಕ್ಕೊಳಗಾಗುತ್ತಂತೆ. ಭೂಕಂಪಗಳು, ಭೂಕಂಪನಗಳು ಕೂಡ ಹೆಚ್ಚಾಗುತ್ತಂತೆ. ಭೂಕಂಪ ಅಂತ ಏನ್ ಹೇಳ್ತಾರೋ ಇನ್ನು ಹೆಚ್ಚಾಗಿ ಕಾಡೋದಕ್ಕೆ ಸ್ಟಾರ್ಟ್ ಆಗುತ್ತಂತೆ. ನಂತರ ಈ ಯುದ್ಧಗಳು ನಾವು ಹೇಳ್ತಾನೆ ಇರ್ತೀರಿ, ಯಾವಾಗ್ಲೂ ಕೂಡ ಹಿಂದಿನ ಸಂಚಿಕೆಗಳಲ್ಲಿ ಕೂಡ ಹೇಳಿದ್ರಿ, ಇವಾಗ್ಲೂ ಕೂಡ ಹೇಳೋದಕ್ಕೆ ನಾವು ಇಷ್ಟಪಡ್ತೀರಿ. ಈಗ ಯುದ್ಧಗಳು ಸಣ್ಣ ಸಣ್ಣಕ್ಕೆ ಪ್ರಾರಂಭ ಆಗ್ತಾ ಇದೆ. ಆಗ ಇಡೀ ದೇಶ ದೇಶಗಳು, ಇಡೀ ಪ್ರಪಂಚ ಏನಂತೀರೋ ಮೂಲೆ ಮೂಲೆಗಳಲ್ಲೂ ಯುದ್ಧಗಳು ಸ್ಟಾರ್ಟ್ ಆಗುತ್ತಂತೆ. ಮೂಲೆ ಮೂಲೆಗಳು ಯುದ್ಧಗಳು ಸ್ಟಾರ್ಟ್ ಆಗುತ್ತಂತೆ. ಮನುಷ್ಯ ಅಂತಕ್ಕಂಥವನು ಏನಿದಾನೋ, ಇಂದಿನ ಸಂಚಿಕೆಗಳಿಗೆ ಹೇಳಿದ್ರಿ, ಏಳಟ್ಟಿಗೆ ಒಂದಟ್ಟಿ ಆಗುತ್ತೆ ಅಂತ ಕರೆಯೋದು ಸಾಧಾರಣ. ಅದು ಏಳಟ್ಟಿ ಹೋಗಿ ಒಂದಟ್ಟಿ ಆಗುತ್ತಂತೆ. ಇವು ಕಿತ್ತಾಡಿ ಕಿತ್ತಾಡಿ ಯುದ್ಧಗಳೆಲ್ಲ ಸ್ಟಾರ್ಟ್ ಮಾಡಿ ಬರದೇ ಇರತಕ್ಕಂಥ ಬಂದು ವ್ಯಾಧಿಗಳೆಲ್ಲ ಬಂದು ಆ ರೀತಿ ಮನುಷ್ಯ ಅಂತಕ್ಕಂಥ ಸಂತಾನಗಳು ಅಂತಂದ್ರೆ ಏನಿರ್ತೋ ನಶಿಸಿ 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 ನಿಧಾನಕ್ಕೆ ನಶಿಸಿ ಹೋಗ್ತವಂತೆ, ನಿಧಾನಕ್ಕೆ ನಶಿಸಿ ಹೋಗುತ್ತೆ. ಯಾಕಂತ ಹೇಳಿದ್ರೆ ಇವತ್ತು ನಾವೊಂದು ಉದಾಹರಣೆಗೆ ಭೂಕಂಪ ಆದ್ರೆ ಎಷ್ಟೋ ಲಕ್ಷಾಂತರ ಜನ ಸಾವನ್ನಪ್ತಾರೆ, ಎಷ್ಟೋ ಲಕ್ಷಾಂತರ ಜನ ಸಾವನ್ನಪ್ತಾರೆ. ಆ ರೀತಿ ಭೂಕಂಪಗಳಾಗುತ್ತೆ, ಜಲಪ್ರಳಯಗಳು ಆಗ್ತವೆ. ಮತ್ತೇನಪ್ಪಾ ಅಂತ ಹೇಳಿದ್ರೆ ಯುದ್ಧಗಳು. ಇವತ್ತು ನಮ್ಮ ಹತ್ರ ಯುದ್ಧ ಮಾಡೋದಕ್ಕೆ ಅಸ್ತ್ರಗಳು ಅಂತಕ್ಕಂಥದ್ದು ಏನಿದೆಯೋ, ತ್ರೇತಾಯುಗ, ದ್ವಾಪರ ಯುಗ ಅಂತಕ್ಕಂಥದ್ದು ಆ ಯುಗಗಳೆಲ್ಲ ಏನಿತ್ತೋ ಆಗಿನ ಕಾಲಕ್ಕೆ ಅಥವಾ ಬಾಣಗಳನ್ನು ನಾವು ಮಂತ್ರಿಸಿ ಬಿಲ್ಲು ಬಾಣಗಳಿಂದ, ಕತ್ತಿ ಮಚ್ಚುಗಳಿಂದ, ಬರ್ಜಿಗಳಿಂದ, ಹಲವಾರು ಆಯುಧಗಳಿಂದ ಹೊಡೆದು ಉಳಿಸ್ತಕ್ಕಂಥದ್ದು, ಎದುರಾಳಿಗಳನ್ನ ಉಳಿಸ್ತಕ್ಕಂಥದ್ದಿತ್ತು. ಇವತ್ತು ಹಾಗೆಲ್ಲ ವಿಷವನ್ನ ಸಿಂಪಡಣೆ ಮಾಡ್ತಕ್ಕಂಥದ್ದಿದೆ.
ಅದು ಸೂಕ್ಷ್ಮವಾಗಿ ಗಮನಿಸಿ ನೋಡಿದಾಗ ಅದ್ಯಾವುದೋ ಅಣು ಬಾಂಬ್ ಅಂತಕ್ಕಂಥದ್ದು ಮನುಷ್ಯ ಒಂದು ಕಂಡಿಡಿದಿದ್ದಾನಂತೆ. ಮನುಷ್ಯ ಅಂತಕ್ಕಂಥ ವಿಜ್ಞಾನಿ ಅದನ್ನ ಕಂಡಿಡ್ದಿದ್ದಾನಂತೆ. ಅದನ್ನ ಹಾಕಿದ್ರೆ ಸಂಪೂರ್ಣ ಭೂಮಿಯಲ್ಲಿ ಮೇಲಿರ್ತಕ್ಕಂಥ ವಾಸ ಮಾಡೋ ಮನುಷ್ಯನ ಯಾರಿರ್ತಾನೋ ಆ ಜಾಗದಲ್ಲಿ ಒಂದು ಬೆಳೆ ಕೂಡ ಬೆಳೆಯೋದಿಲ್ಲ. ಮನುಷ್ಯನು ಹಲವಾರು ನಾನಾ ರೀತಿ ವಿಚಿತ್ರ ವ್ಯಾಧಿ ಬಂದು ಸಾಯ್ತಾನಂತೆ, ವಿಚಿತ್ರ ವ್ಯಾಧಿ ಬಂದು ಸಾಯ್ತಾರಂತೆ. ಆ ರೀತಿ ಮಾಡಿ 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 ಏನಾಗ್ತದೆ ಅಂತ ಹೇಳಿದ್ರೆ ಮನುಷ್ಯ ಅಂತಕ್ಕಂಥವನು ಸಂತಾನವೇ ನಶಿಸಿ ಹೋಗ್ತದಂತೆ, ಸರ್ವನಾಶ ಆಗಿ ಹೋಗ್ತಾನಂತೆ. ನಶಿಸಿ ಹೋಗ್ತಾನೆ, ಸರ್ವನಾಶ ಆಗಿ ಕೂಡ ಅವನು ಹೋಗ್ತಾನಂತೆ. ಹಾಗಾಗಿ ಹಿಂದಿನ ಕಾಲದಲ್ಲಿ ಯುದ್ಧ ಮಾಡಿದ್ರೆ ಆ ಯುದ್ಧ ಭೂಮಿ ಸಂಪೂರ್ಣ ಒಂದು ಆ ಯುದ್ಧ ಮುಗಿದ್ಮೇಲೆ ಏನಾದ್ರೂ ಬೆಳೆ ಬೆಳೆಯತಕ್ಕಂಥದ್ದು ಮತ್ತೆ ಅಭಿವೃದ್ಧಿ ಆಗ್ತಕ್ಕಂಥದ್ದು ಇತ್ತು. ಇವನು ಮಾಡ್ತಕ್ಕಂಥ ತಪ್ಪು ಏನಿದೆಯೋ ಅಲ್ಲಿ ಬೆಳೆನೂ ಬೆಳೆಯಕ್ಕಾಗಲ್ಲ, ವಾಸನೂ ಮಾಡಕ್ಕಾಗಲ್ಲ. ಆ ಜಾಗಕ್ಕೆ ಹೋದವರೆಲ್ಲ ವಿಚಿತ್ರ ವ್ಯಾಧಿಗಳು ಬಂದು ಸಾಯ್ತಾರಂತೆ. ಆ ರೀತಿ ಒಂದು ಅಸ್ತ್ರಗಳನ್ನ ಪ್ರಯೋಗ ಮಾಡಿ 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 ಆ ದೇಶದ ಮೇಲೆ ಈ ದೇಶ ಬೀಳೋದು, ಈ ದೇಶದ ಮೇಲೆ ಆ ದೇಶ ಬೀಳೋದು, ಬಿದ್ದು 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 ಏನಾಗುತ್ತೆ, ಸಂಪೂರ್ಣ ಮನುಷ್ಯ ಅಂತಕ್ಕಂಥವನು ನಾಶವಾಗಿ ಹೋಗ್ತಾನೆ ಅಂತ ಶ್ರೀ ಪೋತಲೂರು ವೀರಬ್ರಹ್ಮೇಂದ್ರ ಸ್ವಾಮಿಗಳವರ ಕಾಲಜ್ಞಾನದಲ್ಲಿ ಉಲ್ಲೇಖನ ಮಾಡಿರ್ತಕ್ಕಂಥದ್ದು. ಹಾಗಿದ್ರೆ ಇದೆಲ್ಲ ಯಾವಾಗ ಸ್ಟಾರ್ಟ್ ಆಗುತ್ತೆ ಗುರುಗಳೇ? ಇವತ್ತು ಸಂಜೆ ಏನಾದ್ರೂ ಆಗ್ಬೋದಾ, ನಾಳೆ ಆಗ್ಬೋದಾ, ಅಥವಾ ನಾಡಿದ್ದಾಗ್ಬೋದಾ? ಇನ್ನು ಇದು ಪ್ರಾರಂಭ ಆಗ್ತಾ ಇದೆ. ನಿಧಾನಕ್ಕೆ ಒಂದೊಂದೊಂದೊಂದೊಂದೊಂದೇ ತಯಾರುಗಳನ್ನೇ ಮಾಡ್ಕೊಂತಿದೆ. ಕಾಲಜ್ಞಾನನೂ ಕೂಡ ಅಷ್ಟೇ, ಪ್ರಕೃತಿ ಕೂಡ ಅಷ್ಟೇ, ಜನಗಳ ಕೂಡ ಅಷ್ಟೇ, ಒಂದೊಂದಾಗಿ ಒಂದೊಂದಾಗಿ ತಯಾರು ಮಾಡ್ಕೊಂತಿದ್ದಾರೆ. ಹಾಗಾಗಿ ತಯಾರು ಮಾಡ್ಕೊಂಡು ಯಾವಾಗ ನಾವೊಂದು ಉದಾಹರಣೆ ಕೊಡಕ್ಕೆ ನಾವು ಇಷ್ಟಪಡ್ತೀರಿ, ನಿಧಾನಕ್ಕೆ ಮನೆಯೆಲ್ಲ ಕಟ್ತೀರಿ, ನಾವು ಒಂದು ಡೇಟಲ್ಲಿ ಗೃಹ ಪ್ರವೇಶ ಮಾಡ್ತೀರಿ. ಒಂದು ದಿನಾಂಕದಲ್ಲಿ ಅಥವಾ ಒಂದು ಗಳಿಗೆ ಗಳಿಗೆ ನೋಡಿ ಯಾವಾಗ ಒಂದ್ಸಲಿ ಬಂದು ಪ್ರವೇಶ ಮಾಡ್ತೀರಿ, ಮನೆ ಒಳಗಡೆ ಬಂದು ಸೇರ್ಕೊಂತೀರಿ. ಯುದ್ಧಗಳು ಅಂತಕ್ಕಂಥದ್ದು ಹಾಗೇನೆ ಎಲ್ಲ ತಯಾರಿ ಮಾಡ್ಕೊಂಡು ಒಂದು ಸಲಿ ಪ್ರವೇಶ ಆಗಿ ಸ್ಟಾರ್ಟ್ ಆಯ್ತಂದ್ರೆ ಮತ್ತೆ ನಿಲ್ಲೋದೇ ಇಲ್ಲ, ನಿಲ್ಲೋದೇ ಇಲ್ಲ. ನಾನೆಚ್ಚು ತಾನೆಚ್ಚು ತಾನೆಚ್ಚು ನಾನೆಚ್ಚು ಅಂತಕ್ಕಂಥದ್ದು ಹೊಡೆದಾಡಿ ಹೊಡೆದಾಡಿ ಸಂಪೂರ್ಣ ಮನುಷ್ಯ ಸರ್ವನಾಶ ಆಗಿ ಹೋಗ್ತಾನೆ ಅಂತ ಶ್ರೀ ಪೋತಲೂರು ವೀರಬ್ರಹ್ಮೇಂದ್ರ ಸ್ವಾಮಿಗಳವರ ಕಾಲಜ್ಞಾನದಲ್ಲಿ ಉಲ್ಲೇಖನ ಮಾಡಿರ್ತಕ್ಕಂಥದ್ದು. ಇನ್ನು ಏನೆಲ್ಲ ಉಲ್ಲೇಖನ ಮಾಡಿದ್ದಾರೆ ಶ್ರೀ ಪೋತಲೂರು ವೀರಬ್ರಹ್ಮೇಂದ್ರ ಸ್ವಾಮಿಗಳವರ ಕಾಲಜ್ಞಾನದಲ್ಲಿ? ಯುದ್ಧಗಳು ಯಾವಾಗ ಪ್ರಾರಂಭ ಆಗ್ತವೆ, ಕೆಲವರು ಡೇಟ್ಗಳೆಲ್ಲ ಹೇಳ್ತಕ್ಕಂಥದ್ದು ಇದೆ. ಅದು ಯಾವಾಗೆಲ್ಲ ಏನೆಲ್ಲ ಸಂಭವಿಸುತ್ತೆ ಅಂತ ಮುಂದಿನ ಸಂಚಿಕೆಗಳಲ್ಲಿ ನಾವು ತಿಳ್ಕೊಳ್ತಾ ಹೋಗೋಣ. ಇಷ್ಟನ್ನ ಹೇಳ್ತಾ ಇವತ್ತಿನ ಮಾತನ್ನ ಮುಗಿಸ್ತಾ ಇದ್ದೀವಿ. ನಮಸ್ಕಾರ.